ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಬುಟ್ಟಿ ತುಂಬ ಹೂವು ತುಂಬ ಚೆನ್ನಾಗಾಗಿದೆ. ಕೆಲವೊಂದು ಬಾಡೋಗಿದೆ. ಇದರಲ್ಲಿ ಕೆಲವೊಂದು ಸರಿ ಬೀಜ ಬರುತ್ತೆ, ಒಂದೊಂದು ಸರಿ ಬರಲ್ಲ. ಆದರೆ ನೋಡಿ, ಬುಟ್ಟಿ ತುಂಬ ಈ ರೀತಿ ಪುಟ್ಟಿನಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆದಷ್ಟು ಪುಟ್ಟಿನಲ್ಲೇ ಹಾಕ್ಕೋಬೇಕು, ಅಂದರೆ ಬಲ್ಬ್ಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ, ಈ ರೀತಿಯಾಗಿ ಕಾಣುತ್ತೆ. ಒಂದೇ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ, ಈ ರೀತಿಯಾಗಿ ಒಂದೇ ಕಲರ್ ಇದ್ದರೆ. ಬೆಳಿಗ್ಗೆ ಟೈಮ್ ಇದು, ಬೆಳಿಗ್ಗೆ ಹೊತ್ತು ನಾನು ಹೂ ತೆಗೆಯೋಣ ಅಂತ ಬಂದಿದ್ದೆ. ಇದರಲ್ಲಿ ಹೂವು ತುಂಬ ಚೆನ್ನಾಗಾಗಿದ್ದಾವೆ ನೋಡಿ, ಎಷ್ಟೊಂದು ಹೂವಾಗಿದೆ. ಈ ಗಿಡದಲ್ಲಿ ಹೂವು ತುಂಬ ಚೆನ್ನಾಗಿ ಬರುತ್ತೆ, ಒಂದೇ ಸರಿಗೆ ಜಾಸ್ತಿ ಬಿಡುತ್ತೆ ಇದರಲ್ಲಿ. ನಿನ್ನೆ ನಾನು ಸ್ವಲ್ಪ ಎಲ್ಲ ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಆ ಪಾಟೆಲ್ಲ ರೀಪಾಟ್ ಮಾಡಿದ್ನಲ್ಲ, ಹಂಗಾಗಿ ಇಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಗಿಡಗಳು ಇಲ್ಲಿ ಈ ಇದರಲ್ಲಿ ಗ್ರೋ ಬ್ಯಾಗಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಇಟ್ಕೊಂಡಿದ್ದೀನಿ, ಯಾಕಂದರೆ ಇಲ್ಲೆಲ್ಲ ಗಲೀಜಾಗಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿ ತೆಗ್ದಿದ್ದೀನಿ ನಾನು. ಹಾಗೆ ಮೊನ್ನೆ ನಾನು ಗುಲಾಬಿ ಗಿಡ ರೀಪಾಟ್ ಮಾಡಿದ್ನಲ್ಲ, ತಂದಿರೋದನ್ನು ನೋಡಿ ಎಷ್ಟು ಚೆನ್ನಾಗಿ ಚಿಗಿತಾ ಇದೆ ಅಂತ. ಈಗ ಇದನ್ನು ಏನು ಮಾಡ್ತೀನಿ, ಈಗ ನೆರಳಿಲ್ಲ ಇಲ್ಲಿ, ಈಗ ಇದು ಚೆನ್ನಾಗಿ ಸ್ಟೇಬಲ್ ಆಗಿದೆ. ಇದನ್ನು ಎಲ್ಲಾದರೂ ಬೇರೆ ಕಡೆ ಇಡ್ತೀನಿ ಇದನ್ನು. ಹಾಗೆ ಈ ದಾಸವಾಳ ಗಿಡನೂ ಕೂಡ ನಾನು ತೆಗೆದು ಬೇರೆದಕ್ಕೆ ಬೇರೆ ಕಡೆ ಇಡಬೇಕು. ಆಮೇಲೆ ಇದು ಮಲ್ಬೆರಿ ಗಿಡ ಕೂಡ ಅಷ್ಟೇ, ನಾನು ಜಾಗನ ಚೇಂಜ್ ಮಾಡ್ತೀನಿ. ಇಲ್ಲಿ ಯಾವುದೇ ಥರ ಪಾಟ್ಗಳನ್ನು ಇಡಲ್ಲ, ಯಾಕಂದರೆ ಇಲ್ಲಿ ಬಟ್ಟೆ ಒಣಗಾಕೋಕ್ಕೆ ಅಂತ ಮಾಡಿದ್ದು ನಾನು. ಹಾಗಾಗಿ ಇಲ್ಲಿ ಇದಿಷ್ಟು ಖಾಲಿ ಮಾಡಬೇಕು. ನಿನ್ನೆ ಮಾಡೋಣ ಅಂದ್ಕೊಂಡೆ, ಅಷ್ಟರಲ್ಲೇ ಮೋಡ ಆಗಿ ಮಳೆ ಬರೋ ಥರ ಆಯಿತು. ಬಟ್ ಮಳೆ ಆಗ್ತಿಲ್ಲ. ಹೀಗಾಗಿ ಏನಾಗಿದೆ, ನೀರಿಲ್ಲ ಗಿಡಗಳಿಗೆ, ನೀರು ಹಾಕಬೇಕು. ಯಾಕಂದರೆ ವಾತಾವರಣ ಈ ರೀತಿಯಾಗಿದೆ, ಬಟ್ ಏನಂದರೆ ಮಳೆ ಇಲ್ಲ. ನೀರು ಹಾಕಬೇಕು, 2 ದಿನಕ್ಕೊಂದು ಸರಿನಾದರೂ ನೀರು ಹಾಕಬೇಕು, ಆ ರೀತಿಯಾಗಿದೆ. ಇದು ನೆಲಬಸಳೆ, ಇದು ಈ ಪಾಟಲ್ಲಿ ಇತ್ತು, ಅದು ಯಾಕೋ ಅದರಲ್ಲಿ ಸರಿ ಬರ್ತಾ ಇರಲಿಲ್ಲ, ಯಾಕಂದರೆ ಗಿಡಗಳು ಜಾಸ್ತಿ ಆಗಿದೆ ಅದರಲ್ಲಿ. ಅದಕ್ಕೋಸ್ಕರ ಇದನ್ನು ತೆಗೆದುಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಇದನ್ನು ಪಲ್ಯ, ತಂಬುಳಿ ಅದೆಲ್ಲ ಮಾಡ್ತಾರೆ, ಅದಕ್ಕೆ ಇದಕ್ಕೆ ಎರಡಕ್ಕೂ ಶಿಫ್ಟ್ ಮಾಡಿದ್ದೀನಿ.
ಇದರಲ್ಲಿ ಇನ್ನೊಂದಿರ್ಬೋದು, ಬಟ್ ನಿನ್ನೆ ಸ್ವಲ್ಪ ಟೈಮ್ ಇರಲಿಲ್ಲ, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ. ಈ ಗಿಡ ನೋಡಿ, ಇದು ಹಾಳಾಗಿದೆ, ಇದನ್ನು ಕೂಡ ತೆಗಿಬೇಕು. ಇದರಲ್ಲಿ ಒಂದು ಬದನೆಕಾಯಿ ಗಿಡನ ನಾನು ಇಟ್ಟಿದ್ದೀನಿ. ಯಾಕಂದರೆ ಬದನೆಕಾಯಿ ಗಿಡ ಇದು ಈ ಪಾಟಲ್ಲಿತ್ತು, ಚಿಕ್ಕ ಪಾಟಲ್ಲಿ, ಅದಕ್ಕೆ ನಾನು ಇದನ್ನು ಈ ಪಾಟಲ್ಲಿ ಶಿಫ್ಟ್ ಮಾಡಿದ್ದೀನಿ. ಅಂದರೆ ತರಕಾರಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ದೊಡ್ಡ ಪಾಟ್ಗಳಿರಬೇಕು ಆದಷ್ಟು, ಅಂದರೆ ಮಾತ್ರ ತರಕಾರಿ ತುಂಬ ಚೆನ್ನಾಗಿ ಬಿಡುತ್ತೆ. ಇದು ನೋಡಿ ಬಾಡೋಗಿರೋದು, ಇದನ್ನು ತೆಗಿತೀನಿ ನಾನು, ಬೀಜಕ್ಕೆ ಬಿಡಲ್ಲ ಈಗ ಸದ್ಯಕ್ಕೆ. ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ಕೂಡ ಒಂದು ಸ್ವಲ್ಪ ಕೆಲಸ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ವಾತಾವರಣ ಈಗ ಚೆನ್ನಾಗಿದೆ. ಬಿಸಿಲಿದ್ರೆ ಏನಾಗುತ್ತೆ, ರೀಪಾಟ್ ಮಾಡಿದ್ರೆ ಬೇಗ ಹಾಳಾಗಿಬಿಡುತ್ತೆ ಗಿಡಗಳು. ಯಾಕಂದರೆ ಈಗ ನೆರಳು ಕೂಡ ಇಲ್ಲ ನಮ್ಮ ಮನೆ ಮೇಲೆ. ಹಾಗಾಗಿ ಈ ಟೈಮಲ್ಲಿ ನಾವು ರೀಪಾಟ್ಗಳನ್ನು ಮಾಡ್ಕೊಳೋದಿದ್ದರೆ ಅದನ್ನು ರೀಪಾಟ್ ಮಾಡ್ಕೋಬೋದು. ನೋಡೋಣ ಇವತ್ತು ಏನೇನು ಕೆಲಸ ಆಗುತ್ತೆ ಅಂತ ನೋಡ್ತೀನಿ. ಯಾಕಂದರೆ ಒಂದಿಷ್ಟು ಇಲ್ಲಿ ನೋಡಿ ಹಸಿಮೆಣಸಿನ್ಕಾಯಿ, ಆಮೇಲೆ ಬದನೆಕಾಯಿ ಇಲ್ಲೊಂದಿದೆ, ಇನ್ನೂ ಇಲ್ಲಿ ಎರಡಿದೆ, ಒಂದಿರಬೇಕು, ಇದೊಂದಿದೆ, ಇದನ್ನೂ ಕೂಡ ರಿಪೋರ್ಟ್ ಮಾಡಬೇಕು ನಾನು. ನೋಡೋಣ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಇವತ್ತು ಕೆಲಸಗಳನ್ನು ಮಾಡ್ಕೊತೀನಿ. ಈಗ ಇಲ್ಲೆಲ್ಲ ಗಿಡ ತೆಗ್ದಿರೋದ್ರಿಂದ ಮಂಗಗಳು ಬರೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಒಂಚೂರು ತರಕಾರಿಗಳನ್ನು ನಾನು ಹಾಕ್ಕೋತಾ ಇದ್ದೀನಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.